ಸರ್ ನಮಸ್ತೆ, ಇದೇ ಲ್ಯಾಂಡು, ತಾರ್ ರೋಡ್ಗೆ ಇರುವಂಥ ಜಾಗ. ಇದು 6 ಎಕರೆ, ಇದು 3 ಎಕರೆ, ಟೋಟಲ್ 9 ಎಕರೆ. ರೋಡಿನ ಕೆಳಕ್ಕೆ 6 ಎಕರೆ ಇದೆ, ರೋಡಿನ ಮೇಕೆ 3 ಎಕರೆ ಇದೆ, ಒಟ್ಟು 9 ಎಕರೆ ಇದೆ. ಮಳವಳ್ಳಿ ಟು ಮೈಸೂರು ಹೈವೇಯಿಂದ ಬರೀ 500 ಮೀಟ್ರ್ ಒಳಗಡೆ ಬರಬೇಕು. ತಾರ್ ರೋಡ್ ಇದು, ಹೈವೇ ರೋಡ್ ಅಲ್ಲಿ ಬರುತ್ತೆ. ಜಾಗ ತುಂಬ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಜಾಗ. 3 ಬೋರ್ ಇದೆ, ಮನೆ ಮಿಷಿನ್ ಮನೆಗಳಿವೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಸುತ್ತ ಕಲ್ಲು ಹಾಕ್ಸಿದ್ದಾರೆ, ಫೆನ್ಸಿಂಗ್ ಹಾಕಿಲ್ಲ, ಬರೀ ಕಲ್ಲು ಹಾಕಿ ಬಿಟ್ಬಿಟ್ಟಿದ್ದಾರೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. Tar road point, Mysuru to Malavalli ಹೈವೇಯಿಂದ ಬರೀ 500 ಮೀಟ್ರ್ ಬರಬೇಕು. ಅದೇ ಮೈಸೂರು ಟು ಹೈವೇ, ಆ ಮನೆ ಕಾಣಿಸ್ತಿದೆಯಲ್ಲ, ಅದೇ ಮೈಸೂರು ಟು ಮಳವಳ್ಳಿ ಹೈವೇ. ಅಲ್ಲಿಂದ ಬರೀ 500 ಮೀಟ್ರ್ ಒಳಗಡೆ ಬರಬೇಕು. ಇದೇ ಲ್ಯಾಂಡು. ಫ್ರಂಟು ಟೀಕ್ ಮರ ಎಲ್ಲ ಹಾಕಿದ್ದಾರೆ ಸರ್. ಇವರು ಕುಂಟೆ ಬಂದ್ಬಿಟ್ಟು 3,20,000 ಹೇಳ್ತಾಯಿದ್ದಾರೆ, ಲೈಟ್ಲಿ ನೆಗೋಷಿಯಬಲು. ಕುಂಟೆ 3,20,000 ಹೇಳ್ತಾಯಿದ್ದಾರೆ, ಲೈಟ್ಲಿ ನೆಗೋಷಿಯಬಲು. Tar road point, Mysuru near. ಮೈಸೂರಿಂದ ನಿಮಗೊಂದು 18ರಿಂದ 20 ಕಿಲೋಮೀಟ್ರ್ ಅಷ್ಟೇ, ಅಷ್ಟು ಆಗಲ್ಲ, ಇನ್ನೂ ಸ್ವಲ್ಪ ಕಮ್ಮಿ ಆಗುತ್ತೆ. ಸೈಟ್ ಆರ ಮಾಡ್ಕೋಬೋದು, ಬೇಕಾದ್ರೆ ಫಾರ್ಮ್ ಹೌಸ್ ಮಾತ್ರ ತುಂಬ ಚೆನ್ನಾಗಿದೆ, ಏನು ಬೇಕಾದ್ರೆ ಮಾಡ್ಕೋಬೋದು. Tar road point. Thank you sir.